ಒಂದು ವಾರದ ಒಳಗೆ ಈ ಸ್ವತ್ತು ಸಮಸ್ಯೆ ಬಗೆಹರಿಸದೇ ಇದ್ರೆ ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ಮುತ್ತಿಗೆ ಹಾಕೋದಾಗಿ ನಾಗರಿಕ ಹಿತರಕ್ಷಣಾ ವೇದಿಕೆ ಎಚ್ಚರಿಕೆ ಕೊಟ್ಟಿದೆ. ಈ ಕುರಿತು ಮಾಧ್ಯಮಗಳ ಜೊತೆ ಮಾತಾಡಿದಂಥ ವೇದಿಕೆಯ ಸತೀಶ್ ಕುಮಾರ್ ಶೆಟ್ಟಿ ಅವರು, ಈ ಸ್ವತ್ತು ಪಡೆಯೋದಕ್ಕೆ ಸಾರ್ವಜನಿಕರು ಪರದಾಡ್ತಾ ಇದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳು ಇದುವರೆಗೂ ಎಚ್ಚೆತ್ತುಕೊಂಡಿಲ್ಲ. ಹಲವು ತಿಂಗಳಿಂದ ಶಿವಮೊಗ್ಗದ ಜನರಿಗೆ ತೊಂದರೆಯಾಗಿದೆ. ಒಂದು ವಾರದಲ್ಲಿ ಸರಿ ಮಾಡದೇ ಇದ್ರೆ ಪಾಲಿಕೆಗೆ ಮುತ್ತಿಗೆ ಹಾಕ್ತೀವಿ ಅಂತೇಳಿ ಸತೀಶ್ ಕುಮಾರ್ ಶೆಟ್ಟಿ ಅವರು ಹೇಳಿದ್ದಾರೆ.
ಕರ್ನಾಟಕ ರಾಜ್ಯ ಘನ ಸರ್ಕಾರದಿಂದ ಇಡೀ ರಾಜ್ಯಕ್ಕೆ ಅನ್ವಯಿಸುವಂತೆ ನಗರಾಭಿವೃದ್ಧಿ ಇಲಾಖೆಯಿಂದ ಒಂದು ಕಾನೂನನ್ನು ತಂದಿದ್ದಾರೆ. ನಮ್ಮ ಆಸ್ತಿಯ ಯಾವುದೇ ಕ್ರಯ ವಿಕ್ರಯಗಳಿಗೆ ಸಂಬಂಧಿಸಿದಂತೆ, ಹಾಗೆಯೇ ಬ್ಯಾಂಕ್ನಲ್ಲಿ ಸಾಲ ಸೋಲವನ್ನು ಪಡೆಯುವಾಗ ಯಾವುದೇ ರೀತಿಯ ವ್ಯವಹಾರಗಳಿಗೆ ಈ ಸ್ವತ್ತು ಅಂತಕ್ಕಂಥದ್ದನ್ನು ಮಾಡಿದ್ದಾರೆ. ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನಾನು ಕ್ರಯ ವಿಕ್ರಯದ ನೋಂದಣಿಗೆ ಹೋದರೆ ಈ ಸ್ವತ್ತನ್ನು ಕಡ್ಡಾಯವಾಗಿ ಕೊಡಬೇಕಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಇವತ್ತು ಸಾರ್ವಜನಿಕರು ಈ ಸ್ವತ್ತಿಗೋಸ್ಕರ ಪರದಾಡ್ತಾ ಇದ್ದಾರೆ. ಮಹಾನಗರ ಪಾಲಿಕೆಗೆ ಸಾವಿರಾರು ಅರ್ಜಿಗಳು ಈ ಸ್ವತ್ತಿಗೋಸ್ಕರ ಬಂದಿದೆ. ಕಳೆದ 3 ತಿಂಗಳ ಹಿಂದೆಯೇ ಆದೇಶ ಬಂದಿದ್ದರೂ ಕೂಡ ಅದಕ್ಕೆ ಬೇಕಾದಂಥ ಯಾವುದೇ ಸಿದ್ಧತೆಗಳನ್ನು ಪೂರ್ಣವಾಗಿ ಇವರು ಮಾಡಿಕೊಂಡಿಲ್ಲ. ಜನ ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿ ದಿವಸ ಮಹಾನಗರ ಪಾಲಿಕೆಗೆ ಹೋಗ್ತಾ ಇದ್ದಾರೆ, ಈ ಸ್ವತ್ತಿಗೆ ಅರ್ಜಿಗಳನ್ನು ಹಾಕಿದ್ದಾರೆ. ಆದರೆ ಯಾವ ಅರ್ಜಿಗಳು ಕೂಡ ಅಲ್ಲಿ ಪ್ರಕ್ರಿಯೆಗೆ ಒಳಪಡ್ತಾ ಇಲ್ಲ. ಖುದ್ದಾಗಿ ನಾನು ಕೂಡ ಒಂದು ತಿಂಗಳಿನಿಂದ ಹಾಕ್ಕೊಂಡಿದ್ದೇನೆ, ಇನ್ನು ಯಾವುದೋ ಒಂದು ಹಂತದಲ್ಲಿದೆ, ಅದು ಪೂರ್ತಿಯಾಗಿ ಸಾಕಾರಗೊಂಡಿಲ್ಲ. ನಮಗೆ 1-1.5 ತಿಂಗಳ ಹಿಂದೆ ಪ್ರೀ ಬಜೆಟ್ ಮೀಟಿಂಗ್ನಲ್ಲಿ ಆಯುಕ್ತರು ಹೇಳ್ತಾ ಇದ್ರು, ಹಾಗೆಯೇ ಶಿವಮೊಗ್ಗದ ಶಾಸಕರು ಕೂಡ ಹೇಳಿದ್ದಾರೆ, ಇಲ್ಲ ಇನ್ನೊಂದು ವಾರದ ಒಳಗಡೆ 15 ದಿವಸದ ಒಳಗಡೆ ಈ ಎಲ್ಲ ಪ್ರಕ್ರಿಯೆಗಳು ಪೂರ್ಣವಾಗ್ತದೆ. ಶಿವಮೊಗ್ಗ ನಗರದಲ್ಲಿ ಮೊನ್ನೆ ಕೂಡ ಹೇಳಿದ್ದಾರೆ, ಮಾನ್ಯ ಶಾಸಕರು ಹಾಗೆಯೇ ಆಯುಕ್ತರು ಹೇಳಿದ್ದಾರೆ, ಈ ತಿಂಗಳ ಒಳಗಾಗಿ ಶಿವಮೊಗ್ಗ ನಗರದಲ್ಲಿ 3 ಕೌಂಟರ್ನ ಮಾಡ್ತೇವೆ, ಈಗಿರ್ತಕ್ಕಂಥ ಒತ್ತಡವನ್ನು ಕಡಿಮೆ ಮಾಡ್ತೇವೆ, ಇದರಿಂದ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತದೆ ಅಂಥೇಳಿ. ಹಾಗಿದ್ರೆ ನಿಮಗೆ ಇದು 3 ತಿಂಗಳ ಹಿಂದೆಯೇ ಸರ್ಕಾರದಿಂದ ಈ ರೀತಿಯ ಒಂದು ಆದೇಶ ಬಂದಿದೆ. ಇಲ್ಲಿ ಶಿವಮೊಗ್ಗ ನಗರದಲ್ಲಿ 1 ಲಕ್ಷ ಖಾತೆಗಳಿದೆ. ಈ ಖಾತೆಗಳಿಗೆ ಈ ಸ್ವತ್ತನ್ನು ಪಡೀಲಿಕ್ಕೆ ನಾಗರಿಕರು ಬರ್ತಾರೆ, ಅವರ ದೈನಂದಿನ ವ್ಯವಹಾರಗಳಿಗೆ ಇದು ತೊಂದರೆ ಆಗುತ್ತೆ ಅಂತಕ್ಕಂತಹ ಆ ಒಂದು ಸಾರ್ವಜನಿಕ ಪ್ರಜ್ಞೆ ಇರಬೇಕಾಗಿತ್ತು. ಅದು ಯಾವುದಕ್ಕೂ ಕೂಡ ಸಿದ್ಧತೆಯನ್ನು ಮಾಡಿಕೊಳ್ಳದಲೇ ಇಂತಹ ಒಂದು ಆದೇಶವನ್ನು ಪಾಲನೆಗೆ ತಾವು ಹೊರಟಿದ್ದೀರಿ. ಇಲ್ಲಿ ಮುತ್ತಿಗೆ ಆಗ್ತದೆ, ಜನಗಳಿಗೆ ಇದರ ಅವಶ್ಯಕತೆ ಇದೆ ಅಂತಕ್ಕಂಥ ಒಂದು ಜ್ಞಾನವನ್ನು ತಾವು ಹೊಂದಬೇಕಾಗಿತ್ತು. ಆದರೆ ಶಿವಮೊಗ್ಗ ನಗರದ ಜನತೆಗೆ ಇವತ್ತು ಅನ್ಯಾಯ ಆಗಿದೆ. ಇಲ್ಲಿ ಕೇವಲ 100 ರೂಪಾಯಿ ಫೀಸ್ ಇರ್ತಕ್ಕಂಥ ಈ ಸ್ವತ್ತನ್ನು ಕೆಲವು ವ್ಯಕ್ತಿಗಳು 10, 15, 20 ಸಾವಿರ ಹಣ ಕೊಟ್ಟು 4 ದಿವಸಗಳಲ್ಲಿ ಪಡೀತಾರೆ ಅಂದರೆ ನಿಜವಾಗ್ಲೂ ಕೂಡ ನಮ್ಮ ಆಡಳಿತ ವ್ಯವಸ್ಥೆ ಯಾವ ಮಟ್ಟಕ್ಕೆ ಹೋಗಿದೆ ಅಂತೇಳಿ ಅಸಹ್ಯ ಅನ್ನಿಸ್ತದೆ.
ಸಾರ್ವಜನಿಕರ ಒಂದು ಸೇವೆಗೋಸ್ಕರ ಇರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳಲ್ಲಿ ಭ್ರಷ್ಟಾಚಾರ ಇವತ್ತು ತಾಂಡವವಾಡ್ತಾ ಇದೆ. ಹಾಗಾಗಿ ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆ ನಾವು ಮಹಾನಗರ ಪಾಲಿಕೆ ಆಯುಕ್ತರನ್ನು ಕಂಡು ಹಾಗೆಯೇ ಫೋನ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೂ ಕೂಡ ವಿಷಯವನ್ನು ತಿಳಿಸಿದ್ದೇವೆ. ಈಗಾಗಲೇ ಪತ್ರಿಕೆಗಳಲ್ಲಿ ಹಲವಾರು ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದೇವೆ. ನಮಗೆ ಭಾಳ ನೋವಿದೆ. ನಮ್ಮ ಕೆಲಸ 3ರಿಂದ 5 ದಿವಸಗಳ ಒಳಗೆ ಆಗಬೇಕು. ಇದ್ರೊಳಗಾಗದೇ ಇದ್ದರೆ, ಇನ್ನು ಒಂದು ವಾರದ ಒಳಗೆ ಈ ಎಲ್ಲ ಸಮಸ್ಯೆಗಳು ಪರಿಹಾರ ಆಗದೇ ಇದ್ದರೆ ಮಹಾನಗರ ಪಾಲಿಕೆಗೆ ಸಾವಿರಾರು ಸಂಖ್ಯೆಯಲ್ಲಿ ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆ ಮುತ್ತಿಗೆ ಹಾಕ್ತಾರೆ. ಇದು ಎಚ್ಚರಿಕೆಯನ್ನು ನಾವು ಕಮಿಷನರ್ಗೆ ಕೊಡ್ತಾ ಇದ್ದೇವೆ. ಅವ್ರ ಹತ್ರ ಸಾಕಷ್ಟು ಮಾತಾಡಿದ್ರು ಕೂಡ ಇದುವರೆಗೆ ಯಾವುದೇ ಪರಿಹಾರವನ್ನು ಕೂಡ ಅವ್ರು ಕೊಟ್ಟಿಲ್ಲ. ಶಿವಮೊಗ್ಗ ಮಹಾ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟದ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿದ್ದೇವೆ, ಮನವಿಯನ್ನು ಕೂಡ ಕೊಟ್ಟಿದ್ದೇವೆ, ಇವತ್ತು ಪತ್ರಿಕಾ ಪ್ರಕಟಣೆಯನ್ನು ಕೂಡ ಕೊಟ್ಟಿದ್ದೇವೆ. ಇನ್ನು ಒಂದು ವಾರದಿಂದ 10 ದಿವಸಗಳ ಒಳಗೆ ಈ ಸಮಸ್ಯೆ ಪರಿಹಾರವಾಗಬೇಕು. ಪರಿಹಾರ ಆಗದೇ ಇದ್ದರೆ ನಾವು ಮಹಾನಗರ ಪಾಲಿಕೆಗೆ ಮುತ್ತಿಗೆ ಹಾಕ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಈ